ಹಾಯ್ ಎಲ್ರಿಗೂ, welcome back to my YouTube channel Bhagya Kumari Kannada vlogs. ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಆಗಿರೋ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣವಾ. ಇದು ತಿನ್ನೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದನ್ನು ಮಾಡೋದನ್ನು ತುಂಬ ಈಸಿನೇ. ಒಬ್ರೊಬ್ರಿಗೆ ಮಾಡೋಕ್ಕೆ ಕಷ್ಟ ಅಂದ್ಕೊತಾರೆ, ಆದರೆ ಇದು ತುಂಬ ಈಸಿನೇ ಮಾಡ್ಬೋದು. ನಾವು ಮೊದಲನೇದಾಗಿ ಸ್ವಲ್ಪ ಹಿಟ್ಟು ತೊಗೊಂಡು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ನಮಗೆ ಗಟ್ಟಿಯಾಗಿ ಇರಬೇಕಂದ್ರೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರು ನಮ್ಗೆ ಎಷ್ಟು ನೀರು ಬೇಕು, ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ಮಾಡೋಕ್ಕೆ ಯಾವ್ದು ಈಸಿ ಆಗುತ್ತೆ ಅಂತ ನೋಡಬೇಕು. ಆವಾಗ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಬೇಕು. ಈಗ ನಮಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ನಮಗೆ ದಪ್ಪ ಅಂದರೆ ದಪ್ಪನೂ ಮಾಡ್ಬೋದು, ಸಣ್ಣ ಅಂದರೆ ಸಣ್ಣನೂ ಮಾಡ್ಬೋದು. ನಾನು ಇಷ್ಟು ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಇದರಿಂದ ತುಂಬ ತೆಳ್ಳಗಾಗುತ್ತೆ, ಚೆನ್ನಾಗಾಗುತ್ತೆ.
రెండు చేతులు కనిపిస్తా.
ನಾನು ಇಷ್ಟು ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು ವಿಡಿಯೋದಲ್ಲಿ. ಹಿಟ್ಟನ್ನ ಯೂಸ್ ಮಾಡಿ ಇವಾಗ ನಾನು ರೊಟ್ಟಿ ತಟ್ತಾ ಇದ್ದೀನಿ. ಈ ತಟ್ಟಿದ್ರೆ ತುಂಬಾ ಫೀಲ್ ಆಯಿತು, ಯಾಕಂದರೆ ಊರಲ್ಲಿ ಮಾಡೋ ಥರ ಇತ್ತು. ನಮ್ಮ ಮನೇಲಿ ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲರೂ ರೊಟ್ಟಿನೇ ಮಾಡ್ತಾರೆ. ಊರಲ್ಲಂತೂ, ನಮ್ಮ ಊರಲ್ಲಂತೂ ಆಲ್ಮೋಸ್ಟ್ ರೊಟ್ಟಿನೇ ಮಾಡೋದು.
ఇప్పుడు నన్ను పట్టు తీ వీడియో.
ರೊಟ್ಟಿ ಮಾಡಿದ್ರೆ ತುಂಬ, ರೊಟ್ಟಿ ತಿಂದರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಅದಕ್ಕಂತಲೇ ತುಂಬ ಜನ ರೊಟ್ಟಿನೇ ಮಾಡೋದು ಉತ್ತರ ಕರ್ನಾಟಕ. ಇನ್ನು ಇವಾಗ ಒಂದು ಚಿಕ್ಕ ಬಟ್ಲ ತೊಗೊಂಡು ಅದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಈ ಥರ ಬಟ್ಟೆ ಹಾಕ್ಕೊಂಡು ಸಮರ್ತೀವಿ ನಾವು. ಇದನ್ನು ಸಂಬ್ರಾಣಿ ಅಂತ ನಾವು ಅಂತೀವಿ. ನೀವೇನಂತೀರ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಇನ್ನು ಆ ಸಂಬ್ರ ಆದಮೇಲೆ ಒಂದು 5 ನಿಮಿಷ ಬಿಟ್ಟು ತೆಗಿಬೇಕು. ತೆಗೆದ ಮೇಲೆ ನೋಡಿ ಈ ಥರ ಆಗುತ್ತೆ ರೊಟ್ಟಿ ಅನ್ನೋದು. ನಾನು ಊರಲ್ಲೇ ಮಾಡ್ತಿದ್ದೆ, ಇನ್ನು ಬ್ಯಾಂಗ್ಳೂರಲ್ಲಿ ಬಂದಮೇಲೆ ತುಂಬ ಕಮ್ಮಿ ಮಾಡೋದು. ಅಂತೂ ಇಂತೂ ಮಾಡಿಬಿಟ್ಟಿದ್ದೀನಿ ಜೋಳದ ರೊಟ್ಟಿ ಅಂತೂ. ನಿಮ್ಗೆ ಹಂಚ ಮೇಲಂತೂ ನಾನು ಒಂದೇ ರೊಟ್ಟಿ ತೋರಿಸಿದ್ದು, ಇನ್ನು ಎಲ್ಲ ರೊಟ್ಟಿ ಮಾಡಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಂಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ರೊಟ್ಟಿ ಜೊತೆ ಚಿಕನ್ ಸಾರು ಹಾಕೊಂಡು ತಿಂದರೆ ಮಸ್ತಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ.